ಜಗತ್ಖ್ಯಾತಿಯಾದಂಥ ಮಹದ ಮದ್ದೂರು ಮಹಾದೇ ಮದನಂತೇಶ್ವರ ದೇವಸ್ಥಾನದ ಬ್ರಹ್ಮಕಲಶೋತ್ಸವದ ಸಂದರ್ಭಕ್ಕೆ ಇವತ್ತು ವಿಶೇಷವಾಗಿ ಮಂಗಳೂರು ನಗರದಿಂದ ಇವತ್ತು ಹಸಿರುವಾಣಿಯನ್ನು ಹೊರೆ ಕಾಣಿಕೆ ಮುಖಾಂತರ ಇವತ್ತು ನಾವು ಇವತ್ತು ಸಾಗಿಸಲಿಕ್ಕೆ ಈಗಾಗ ಸರ್ವಸನ್ನದ್ಧರಾಗಿ ಇವತ್ತು ಪ ಈ ಮಂಗಳೂರಿನ ಜನತೆ ಒಟ್ಟಾಗಿ ಇವತ್ತಿನ ದಿನ ಬಹುಶಃ ವಿಶೇಷವಾದಂಥ ಹೊರೆ ಕಾಣಿಕೆ ಅಂತ ಹೇಳಬೇಕು.
ದಿಬ್ಬಣ ದಿಬ್ಬಣದ ರೂಪದಲ್ಲಿ
ದಿಬ್ಬಣದೊಂದಿಗೆ ದಿಬ್ಬಣದೊಂದಿಗೆ ಇವತ್ತು ನಾವು ಹೋಗ್ತಾ ಇರುವಂಥದ್ದು. ಇವತ್ತು ಆರು ಸಾವಿರ ಬಟ್ಟಲುಗಳನ್ನು ಅಲ್ಲಿ ಊಟಕ್ಕೆ ಬೇಕಾದಂಥ ಇವತ್ತು ಎಲೆ ಅಥವಾ ಬಾಳೆ ಎಲೆದ ಕೊರ ಕೊರತೆ ಇರುವಂಥ ಈ ಕಾಲದಲ್ಲಿ ಆರು ಸಾವಿರ ಬಟ್ಟಲುಗಳನ್ನು ದೇವಸ್ಥಾನಕ್ಕೆ ಕೊಡುವಂಥದ್ದು ಹಾಗೂ ಸಾಧಾರಣ ಬೇರೆ ಬೇರೆ ಸ್ಟೀಲ್ ಪಾತ್ರೆಗಳೊಂದಿಗೆ ಇಲ್ಲಿಯ ಜನತೆ ಎಲ್ಲ ಒಟ್ಟಾಗಿ ಇವತ್ತು ಅಕ್ಕಿ ಮತ್ತು ಇತ್ಯಾದಿಗಳನ್ನು ಸಾಮಗ್ರಿಗಳನ್ನು ಇವತ್ತು ಹೊರೆ ಕಾಣಿಕೆ ಮುಖಾಂತರ ನಾವು ಸಾಗಿಸಲಿಕ್ಕೆ ಸನ್ನದ್ಧರಾಗಿದ್ದೇವೆ.
ಅಕ್ಕಿ ಮತ್ತು ಇತ್ಯಾದಿ
ಹಾಗೆ ವಿಶೇಷ ಹೊರೆ ಕಾಣಿಕೆಯ ಮುಖಾಂತರ ನಾವು ಹೋಗುವಂಥ ಈ ಸಂದರ್ಭದಲ್ಲಿ ಎಲ್ಲರೂ ನಮ್ಮೊಂದಿಗೆ ಸಹಕರಿಸಬೇಕು ಅಂತ ಹೇಳಿ ಈ ಮುಖಾಂತರ ಹೇಳ್ತಾ ಇದ್ದೇನೆ. ಅಲ್ಲಲ್ಲೇ ಅಲ್ಲದೆ ವಿಶೇಷವಾಗಿ ಕೊಡುವಂಥ ಎಲ್ಲ ಹೊರೆ ಕಾಣಿಕೆ ಇವತ್ತು ಮದನಂತೇಶ್ವರ ದೇವಸ್ಥಾನಕ್ಕೆ ಆ ದೇವರಿಗೆ ಯಾವುದೇ ಕೊರತೆ ಇಲ್ಲದಿದ್ದರೂ ಕೂಡ ಮಂಗಳೂರಿನ ಜನತೆ ಇವತ್ತು ನಾವು ಒಟ್ಟಾಗಿ ಕೊಡುವಂಥ ಈ ಪ್ರಸ ಹರಿಕೆಯನ್ನು ದೇವರು ಸ್ವೀಕರಿಸಿ ನಮಗೆಲ್ರಿಗೂ ಒಳ್ಳೇದು ಮಾಡಬೇಕು ಅಂತ ಹೇಳುವಂಥದ್ದನ್ನು ದೇವರಲ್ಲಿ ಪ್ರಾರ್ಥಿಸ್ತಾ ಇವನ.
ಪರವಾಗಿ ಮಂಗಳೂರಿನ ಎಲ್ಲ ಭಕ್ತ ಜನರು ಸೇರಿಕೊಂಡು, ಯಾರು ಮೇಲು ಕೆಳಗೆ ಪಾಪದವರು ದುಡ್ಡಿದ್ದವರು ಅಂತಲ್ಲ, ಎಲ್ಲರೂ ಸೇರಿಕೊಂಡು ಆ ಮದ್ದೂರು ಮಹಾಗಣಪತಿ ದೇವರಿಗೆ, ಆ ವಿಘ್ನ ವಿಘ್ನಾಶನಿಗೆ ಮಂಗಳೂರಿನಿಂದ ದೊಡ್ಡ ರೀತಿಯಲ್ಲಿ ಹೊರೆ ಕಾಣಿಕೆ ಹೋಗ್ತಾ ಉಂಟು. ಹೊರೆ ಕಾಣಿಕೆ ಹೇಳಿದರೆ ಖಾಲಿ ಹಸುರುವಾಣಿ ಅಲ್ಲ, ನಾವು ನಿರಂತರ ಅನೂಚಾನ ಕಾಲ ದೇವರಿಗೆ ನಮ್ಮಿಂದ ನಿರಂತರ ಸೇವೆ ಆಗಬೇಕು ಅಂತ ಹೇಳಿ ವಿವಿಧ ಪಾತ್ರಗಳು, ಲೋಟಗಳು, ಬಟ್ಲುಗಳು ಅಂತ ಹೇಳಿ ಅಲ್ಲಿ ವರ್ಷ ಇಡೀ ಯೂಸ್ ಆಗುವಂಥ ಹಾಳಾಗದಂಥ ವಸ್ತುಗಳನ್ನು ಕೊಡ್ತಾ ಇದ್ದೇವೆ. ಇದು ನಾವು ಶುರು ಮಾಡಿ ಕಟೀಲ ಬ್ರಹ್ಮಕಲಶದಿಂದ ನಾವು ಶುರು ಮಾಡಿದಂಥದ್ದು.
ಹೊರೆ ದಿಬ್ಬಣದಿಂದ ನಾವು ಹೊರೆ ದಿಬ್ಬಣದಿಂದ
ಯಾಕಂತ ಹೇಳಿದರೆ ಹಸುರುವಾಣಿ ಎರಡು ದಿನದಲ್ಲಿ ಹಾಳಾಗ್ತದೆ, ಎಷ್ಟು ಕೊಟ್ಟರು ಅಲ್ಲಿ ಯೂಸ್ ಆಗದಿದ್ದರೆ ಹಣ ಇದಾಗ್ತದೆ. ಆದರೆ ಇದು ಆ ದೇವಸ್ಥಾನದಲ್ಲಿ ಶಾಶ್ವತವಾಗಿ ನಮ್ಮ ಮಂಗಳೂರಿನ ಜನತೆಯಿಂದ ಯೂಸ್ ಅಲ್ಲಿ ಯಾವಾಗಲೂ ಯೂಸ್ ಆಗ್ತದೆ. ಅದರ ಪುಣ್ಯ ನಮಗೆ ನಿರಂತರ ಲಭಿಸ್ತದೆ. ಆ ಪ್ರಕಾರ ಆ ದೇವರ ಸೇವೆಗೆ ನಿರಂತರ ಉಪಯೋಗ ಆಗುವಂತಹ ಸಾಮಗ್ರಿಗಳನ್ನು ನಾವು ಕೊಂಡೋಗ್ತಾ ಇದ್ದೇವೆ.
ಭಕ್ತರ ಸೇವೆಗೆ ಉಪಯೋಗ ಆಗ್ತದೆ.
ಆ ದೇವರು ಅದನ್ನೆಲ್ಲ ಚಂದದಲ್ಲಿ ಸ್ವೀಕಾರ ಮಾಡಿ ನಮ್ಮ ಅಲ್ಪ ಸೇವೆಯನ್ನು ಸ್ವೀಕಾರ ಮಾಡಿಕೊಟ್ಟು ನಮ್ಮ ಮನೆ ಮನ ಬೆಳಗಿಸಿಕೊಟ್ಟು ಇಡೀ ಆ ಬ್ರಹ್ಮಕಲಶ ಪುಣ್ಯ.
ಶರವ ಮಹಾಗಣಪತಿ ನಮ, ಶರಭೇಶ್ವರಿ ನಮ. ಇವತ್ತು ನಮ್ಮ ಮದ್ದೂರು ಬ್ರಹ್ಮಕಲಶ ಮಹಾಗಣಪತಿ ದೇವರ ಬ್ರಹ್ಮಕಲಶ ಪರವಾಗಿ ನಮ್ಮ Mangalore ಶರವ ಮಹಾಗಣಪತಿ ಮತ್ತು ಶರಭೇಶ್ವರ ಸನ್ನಿಧಾನದಿಂದ ನಮ್ಮ ಭಾಳ ವಿಜೃಂಭಣೆಯಿಂದ ನಮ್ಮ ಮದ್ದೂರು ದೇವಸ್ಥಾನಕ್ಕೆ ಹೊರೆ ಕಾಣಿಕೆಯನ್ನು ದಿಬ್ಬಣ ಹೊರೆ ದಿಬ್ಬಣವನ್ನು ನಾವು ಇಲ್ಲಿ ಎಲ್ಲರೂ ಸೇರಿ, ಭಕ್ತರು ಎಲ್ಲರೂ ನಮ್ಮ ಇಲ್ಲಿ ಆಡಳಿತ ಮುಕ್ತೇಶ್ವರರು ಎಲ್ಲರೂ ಸೇರಿ ಎಲ್ಲರೂ ನಮ್ಮ ದೊಡ್ಡ ದಿಬ್ಬಣವನ್ನು ಮಾಡಿದೆ. ಆದರೆ ನಮಗೆ ಸಂತೋಷದ ವಿಷಯ ಅಂದರೆ ನಮ್ಮ ಮಂಗಳೂರಿನ ಜನತೆಗೆ ಎಲ್ಲ ಭಕ್ತರು ಏನು ಬೇಕು ನಮ್ಮ ಮದ್ದೂರು ದೇವಸ್ಥಾನಕ್ಕೆ ನಿತ್ಯ ಅನ್ನದಾನಕ್ಕೆ ಬೇಕಾಗುವ ಬಟ್ಟಲು, ಲೋಟೆ ಮತ್ತು ಎಲ್ಲ ಸಾಮಗ್ರಿ ಪಾತ್ರೆ ರೂಪದಲ್ಲಿ, ಖಾಲಿ ಹೊರೆ ಕಾಣಿಕೆ ವಸ್ತು ರೂಪದಲ್ಲಿ ಅಲ್ಲ, ತರಕಾರಿ ರೂಪದಲ್ಲಿ ಅಲ್ಲ, ಎಲ್ಲ ಏನು ನಮ್ಮ ಬ್ರಹ್ಮಕಲಶಕ್ಕೆ ಏನೆಲ್ಲ ನಿತ್ಯ ಅಲ್ಲಿ ಯೂಸ್ ಆಗುವ ಇದನ್ನು ಎಲ್ಲ ಹೊರೆ ಕಾಣಿಕೆ ರೂಪದಲ್ಲಿ ಇದನ್ನು ನಾವು ಇಲ್ಲಿ ಹೊರೆ ಕಾಣಿಕೆ ದಿಬ್ಬಣದಲ್ಲಿ ಎಲ್ಲ ಉಂಟು. ಹಾಗೆ ಎಲ್ಲ ಜನಗಳು ಸೇರಿ ಚಂದ.